ನಾವು ಎಷ್ಟೇ ಸಶಕ್ತ ಇದ್ದರೆ ಏನಾಯಿತು, ಈ ವಿಷಯಗಳಿಗೆ ಸೋಲ್ತೇವೆ ಅಷ್ಟೆ. ಮಾಡಿದ್ರೆ ಖೆಡ್ಡ ಅಂತ ಮಾಡ್ತಾರೆ, ನಿಮಗೆ ಗೊತ್ತಿರಬೇಕು ಎಷ್ಟು ಮಜಾ ಇರ್ತದೆ ಖೆಡ್ಡ. ಆನೆ ಬಹಳ ಬಲಾಢ್ಯ, ಸಾವಿರಾರು ಕಿಲೋ ಇಂಥ ಆನೆ ಅದನ್ನು ಈಟಿರೋ ಮನುಷ್ಯ ಹಿಡಿದು ಬಿಡ್ತ. ಸೋಲ್ತದ ಆನೆ, ಎದಕ್ಕೆ ಎದಕ್ಕೂ ಇಲ್ಲ, ಸುಮ್ಮನೆ ಒಂದಿಷ್ಟು ಹುಲ್ಲಿಗೆ ಸೋಲ್ತದ ಅಷ್ಟೆ. ದೊಡ್ಡ ಅರಣ್ಯ, ಬೇಕಾದಷ್ಟು ತಿನ್ನಾಕ ಉಣ್ಣಾಕ ಇಲ್ಲವೇನು, ಅಷ್ಟೆಲ್ಲ ದೊಡ್ಡದು. ಆದರೆ ಏನು ಮಾಡೋದು, ಮನುಷ್ಯ ಒಂದು ತಗ್ಗು ತೆಗೆದು ಅದರ ಮ್ಯಾಲೆ ಒಂದಿಷ್ಟು ಮುಚ್ಚಿ ಅದರ ಮ್ಯಾಲೆ ಒಂದಿಷ್ಟು ಮಣ್ಣು ಹಾಕಿ ಹುಲ್ಲು ಬೆಳೆಸಿರ್ತಾನೆ, ಅದ ಕೆಡ್ಡ. ಆ ಹುಲ್ಲು ತಿನ್ನಾಕ ಎಲ್ಲ ಎಲ್ಲ ಕಡೆ ಇರ್ತದೆ. ಆದರೆ ಈ ಹುಲ್ಲಿನ ರುಚಿ ಒಮ್ಮೆ ಕಂಡತು ಅಂದ್ರೆ ಆನೆ ಆ ಕಡೆ ಬರಕ್ಕೆ ಶುರುವಾಗ್ತದೆ. ಒಮ್ಮೆ ನೋಡಿದ್ರೆ ಸಾಕು, ಅಂಥ ಆನೆ ಸೋತು ಸೋತು ಬರ್ತದ, ಕಣ್ಣು ತರ್ತದ. ಆ ಬಳಿಕ ಅದರ ಮ್ಯಾಲೆ ಹಿಂಗೆ ಕಾಲಿಟ್ಟು ತಿನ್ನಾಕ ಬಿದ್ದು ಬಿಡ್ತದ ಅಷ್ಟು. ಆನೆ ಬಿದ್ದಂಗೆ ನಮ್ಮನ್ನು ಸೋಲ್ಸೋದೇನು ಭಾಳೊತ್ತೇನು, ನಾವು ಬೇಕಾದವ್ರು ಇರಲಿ, ದೇವ ದೇವತೆಗಳೇ ಸಹಿತ ಎಲ್ಲ ಸೋತವರೇ. ಹೆಂಗೆ ಕೆಲವರು ಶಬ್ದಕ್ಕೆ ಸೋತರು, ಕೆಲವರು ನಾವು ಸ್ಪರ್ಶಕ್ಕೆ ಸೋತೇವಿ, ಕೆಲವರು ರೂಪಕ್ಕೆ ಸೋತೇವಿ, ಕೆಲವರು ರಸಕ್ಕೆ ಸೋತೇವಿ, ಕೆಲವು ಗಂಧಕ್ಕೆ ಸೋತೇವಿ. ನಾವು ಸೋತವ್ರು ಒಂದೊಂದರಾಗ ನಾವು ಬಿದ್ದೇವಿ ಅಷ್ಟೆ. ಹಿಂಗೆ ಸೋಲಬಾರದು, ಅದರ ವಿಷಯ ಅನುಭವ ಇರಬೇಕು, ಅದು ಜಾಣ್ಮೆ. ಸಿಗಬಾರದು, ಅದರ ವಿಷಯವನ್ನು ಎಷ್ಟು ಬೇಕಷ್ಟು ಅನುಭವಿಸು, ನೋಡಿ ಅನುಭವಿಸೋದು, ಆದರೆ ಬಿದ್ದಲ್ಲ. ಹಾಗೆ ಅದು ಸಾಧನ. ಆದರೆ ಏನು ಮಾಡೋದು, ನೋಡಿದ ವಸ್ತುಗಳು ನಮ್ಮನ್ನು ಜಳೆದು ಬಿಡ್ತಾವ. ಅದೇನೋ ಕಥೆ ಹೇಳ್ತಿರ್ತಾರೆ, ಚಲೋ ಕಥೆ. ಒಂದು ಹೊಳೆ ಹರಿತಿತ್ತು ಹೀಗೆ, ಹೊಳೆ ದಂಡೆಯೊಳಗೆ, ಅದು ಚಳಿಗಾಲ ಇತ್ತು, ಹೊಳೆ ಹರಿತಿತ್ತು. ದಂಡೆಯೊಳಗೆ ಒಬ್ಬ ಬಂದ, ಒಳ್ಳೆ ಈಸಗಾರ ಆತ.
ಆ ಹೊಳೆಯೊಳಗೆ ಎಲ್ಲರೂ ಹಿಂಗೆ ಈಸಾಡ್ತಾ ಇದ್ರು ಗೆಳೆಯರೆಲ್ಲ ಕೂಡಿ. ಇವ ಈಸಿನಲ್ಲಿ ಬಲಾಢ್ಯ ಬಲಿಷ್ಠ ಮತ್ತು ಅವನಿಗೆ ಒಂದಿಷ್ಟು ಶ್ರೀಮಂತ ಆಗುವ ಆಶೆ ಅಷ್ಟು. ಆ ಹೊಳೆಯೊಳಗೆ ಒಂದು ಕಪ್ಪು ತೇಲಿ ಬಂತು, ಕಪ್ಪು ಅದು. ನೋಡಿದ್ರು ಅವ್ರಿಗೆಲ್ಲ ಅನ್ನಿಸ್ತು, ಇದೊಂದು ದೊಡ್ಡ ಕಂಬಳಿಯ ಗಂಟದ ಅನ್ನಿಸ್ತು, ಕಪ್ಪು ಕಂಬಳಿಯ ಗಂಟ. ಅವಾಗ ಇವ ಇದ್ದಲ್ಲ ಬಲಿಷ್ಠ, ಅವಾಗ ಬಹಳ ಸಂತೋಷ ಆಯಿತು. ಮೊದಲೇ ಚಳಿಗಾಲ, ಮಸ್ತಾಗಿ ಕಂಬಳಿ ಗಂಟು ಹೊಂಟದ, ಇದನ್ನು ಬಿಡಬಾರ್ದು ಅಂದ. ಒಳಗೆ ಬಿದ್ದ, ಅದು ಹರ್ಕೊಂಡು ಹೊರಟಿತ್ತು ಸಾವಕಾಶ್. ಹೋದ ಹೋದ, ಒಳ್ಳೆ ಮಸ್ತಿದ್ದ. ಅದರ ಸಮೀಪಕ್ಕೆ ಹೋದ, ಅದು ಹಿಂಗೆ ಹಿಡ್ಯಾಕೆ ಹೋದ, ಅದ ಇದನ್ನು ಹಿಡಿತು, ಇವನ್ನ ಹಿಡಿತು. ಅದಕ್ಕೆ ಅದು ಕಂಬಳಿ ಅಲ್ಲ, ಏನದು? ಕರಡಿ. ಏನದು ಬಲಿಷ್ಠ ಕರಡಿ ಇತ್ತು, ಹಿಡಿತೋ. ಇವ ಅದನ್ನು ಹಿಡ್ಯಾಕೆ ಹೋಗಿದ್ದ, ಅದೇ ಇವನು ಹಿಡಿದು ಬಿಡ್ತು ಅಷ್ಟೆ. ಅದನ್ನು ತಂದ ಸುಖ ಪಡಬೇಕಂತ ಹೋದ ಮನುಷ್ಯ ಅದರ ಕೈಯಾಗ ಸಿಕ್ಕ ಹರ್ಕೊಂಡು ಹೊಂಟಿದ್ದಷ್ಟು. ಇವ್ರ ದಾರಿ ಇಲ್ಲಿದ್ರಲ್ಲ, ಇವರು ಕರಿತಿದ್ರು ಬಾ ಹೊರಗಂತ, ಅವೇನು ಬರ್ತಾನೆ, ಹೊರಗೇನು ಬರ್ತಾನೆ, ಹೊರಗೇನು ಬರ್ತಾನೆ. ನಮ್ಮದು ಹಂಗಾದ. ಈ ಪ್ರಪಂಚ ಅಂದ್ರೆ ಒಂದು ಕಡ್ಡಿದ್ದಂಗೆ, ಇದು ಹಿಡೀತು ಅಂದ್ರೆ ಕೈನೇ ಬಿಡೋದಿಲ್ಲ. ಈಗ ದಿಲ್ಯಾಗ ಹೋಗ್ಯಾವಲ್ಲ, ಹೋದೇವಿ ಅಂದ್ರೆ ಇದು ಹಿಡ್ದ ಬಿಡ್ತದ. ಅದು ಹೋಗಾಗ ಹೆಂಗೆ ಅನಿಸ್ತದ, ಮಸ್ತ್ ಮಸ್ತ್ ಅನಿಸ್ತದ. ಒಮ್ಮೆ ಹಿಡಿತು ಅಂದ್ರೆ ಅದು ಬಿಡದೇ ಇಲ್ಲದ, ಹಂಗೆ ಹಿಡಿತದ. ಈಗ ನಾವೆಲ್ಲ ಇದನ್ನು ಬಿಡ್ಬೇಕು ಅನಿಸೋದಿಲ್ಲೇನು? ಕುಡ್ದವ್ರಿಗೇನು ಬಿಡ್ಬೇಕು ಅನಿಸೋದಿಲ್ಲ ಏನು ಅನಿಸ್ತದ. ಆದರೆ ಸ್ವಾತಂತ್ರ್ಯ ಇಲ್ಲ, ಅದ ಹಿಡ್ದದ. ಈಗ ಎಷ್ಟು ಜನ ಹೇಳ್ತಾರೆ, ಎಲ್ಲ ಚೀಟಿ ಮೇಲೆ ಬರ್ದಾರ, ಬಾಟ್ಲಿ ಮ್ಯಾಗ ಬರ್ದಾರ, not good for your health ಅಂತ ಬರ್ದಾರ, ಇಂಜೂರಿಯಸ್ ಟು ಹೆಲ್ತ್ ಅಂತ ಬರ್ದಾರ. ಬರ್ದವ್ರು ಕನ್ನಡದಾಗ ಬರಿಬೇಕಾ ಬೇಡ, ಇಂಗ್ಲೀಷ್ದಾಗ ಬರ್ದಾರ. ಅದು ತಿಳಿಯಂಗರೆ ಬರಿಬೇಕಾ ಬೇಡ, ಸಣ್ಣ ಅಕ್ಷರ, ಮಜಾ ಅಕ್ಷರ, ಓದಾಕ ಬಂದಿರಬಾರ್ದು ಹಂಗೆ.
ಮತ್ತು ಓದಿದ್ರೆ ಗೊತ್ತಾಗ್ತದೆ ಇದು ಹಿಡಿತದ, ಇದು ಚಲೋ ಅಲ್ಲ ಅಂತ. ಹಂಗೆ ಓದೋದ್ರೊಳಗಾಗಿನೇ ಅದು ನಮ್ಮನ್ನು ಹಿಡ್ದೇ ಬಿಟ್ಟಿರ್ತದ, ಇನ್ನೇನು ಮಾಡೋದದ. ಅವ ಏನು ಈಸಾಡ್ಕೋತ ಹೋಗಿದ್ದ, ಅವಾಗ ಇದು ಕರಡಿ ಅಂತ ಗೊತ್ತಾಗೋದ್ರೊಳಗಾಗಿನೇ ಕರಡಿ ಹಿಡ್ದೇ ಬಿಟ್ಟಿತ್ತು, ಇನ್ನೇನು ಮಾಡಕ. ಎಷ್ಟು ಚಂದ ಕಥೆ ಹೇಳ್ತಾರೆ. ಇದು ನಡೆದ ಕಥೆ ಅಲ್ಲ, ನಡೆಯುವ ಕಥೆ ಇದು. ದಿನ ದಿನ ನಡೆಯುವ ಕಥೆ. ನಮ್ಮನ್ನು ಒಂದೊಂದು ವಸ್ತು ಹಿಡಿದು ಬಿಡ್ತದೆ. ನಾವು ಸ್ವತಂತ್ರ ಅಲ್ಲ, ನಮ್ಮ ಸ್ವಾತ ಉಯ್ ಲೂ ಏನೋ ಅಂತಾರಲ್ಲ, our freedom is lost, we have lost our freedom. ನಮಗೆ ಸ್ವಾತಂತ್ರ್ಯ ಅಂತದ ಅಲ್ಲ, ಇಲ್ಲ, ಅದರ ಕೈಯಾಗ ಸಿಕ್ಕ ಬಳಕ ಇನ್ಯಾವ ಸ್ವಾತಂತ್ರ್ಯ? ವಿಷಯಗಳ ಕೈಯಾಗ ಸಿಕ್ಕ ಬಳಕ ನಾವು ಎಷ್ಟು, ನೀವು ನನಗೆ ಹೇಳ್ತೀರಿ ನೀವು ತಿನ್ನಬೇಡಿ ತಿನ್ನಬೇಡಿ ತಿನ್ನಬೇಡಿ, ಇದು ಚಲೋ ಅಲ್ಲ ನಿಮಗೆ ಅಂತ ಬೇಕಾದಷ್ಟು ಹೇಳ್ರಿ, ನಾನು ಕೇಳುವುದಿಲ್ಲ. ಯಾಕೆ? ನಾನು ಸ್ವತಂತ್ರ ಇಲ್ಲ, ನನ್ನ ಹೆಗಲೇರಿರ್ತದೆ ವ್ಯಸನ, ನನ್ನ ಹೆಗಲ ಇರ್ತದೆ, ಅದು ನನ್ನನ್ನು ಆಳ್ತದನೆ ವಿನಃ ನಾ ಅದನ್ನು ಆಳೋದಿಲ್ಲ. ಇದಕ್ಕೆ ಬಂಧನ, ಸಾಂಸಾರಿಕ ಬಂಧನ ಅಂತ ಕರೀತಾರೆ. ಹಣ ಇರಬೇಕು, ಹಣದ ದಾಸನಾಗಿರಬಾರದು. ಮನೆ ಇರಬೇಕು, ಮನೆಯ ದಾಸನಾಗಿರಬಾರದು. ವಸ್ತುಗಳಿರಬೇಕು, ವಸ್ತುವಿನ ದಾಸನಾಗಿರಬಾರದು. ಆದರೆ ಏನು ಮಾಡೋದು, ನಮಗೆ ಹಂಗಾಗೋದಿಲ್ಲ. ನಾವೆಲ್ಲ ಹಿಡಿದವರು ದಾಸರಾಗಿ, ಒಬ್ಬೊಬ್ಬರು ಒಂದೊಂದರು, ಒಬ್ಬರಿಗೆ ವಸ್ತು, ಒಬ್ಬರಿಗೆ ಪುಸ್ತಕ, ಅದ ಹಿಡಿದು ಬಿಡ್ತದೆ. ಅದನ್ನು ಮೀರಿ ಹೋಗುವ ತ್ರಾಣ ಯಾರಿಗೆ? ಎಷ್ಟು ವ್ಯಸನಗಳಲ್ಲಿ ಜಗತ್ತು ನಾವೆಲ್ಲ ಅದೇವಲ್ಲ, ಎಷ್ಟು ವ್ಯಸನಗಳಲ್ಲಿ ಸಿಕ್ಕೊಂಡೇವಿ, ಎಷ್ಟು ವಸ್ತುವಿನ ಆಕರ್ಷಣೆಯಲ್ಲಿ ಸಿಕ್ಕೊಂಡೇವಿ, ಪಾರಾಗಲಿಕ್ಕಾಗೋದಿಲ್ಲದ. ಹೊರಗೆ ಬರಬೇಕಂದ್ರೂ ಸಹಿತ, ನನ್ನ ಕತೆ ಹೇಳಿದ್ದು ಅದು ಎಷ್ಟು ಚಲೋ ಇಲ್ಲ, ಅವಾಗ ಬರಬೇಕಂದ್ರೂ ಸಾಧ್ಯ ಇಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ. ಮತ್ತು ಯಾರೂ ಸಹಾಯ ಮಾಡೋದಿಲ್ಲ. ಅಲ್ಲೇ ದಂಡ್ಯಾಗ ನಿಂತುಕೊಂಡ ಹೇಳ್ತಾರೆ ಬಾ ಅಂತ. ಅವ ಅಂತಾನ ನೀವ ಬರ್ರಿ ಈ ಕಡೆ ಅಂತ. ಬಂದು ನೋಡ್ರಿ, ಅಲ್ಲಿ ಒಂದೇ ಕರಡಿ ಅದು ಕಂಬಳಿ ಹೊಂಟಿತ್ತು. ನಮ್ಮದು ಹಂಗಲ್ಲ, ನಮ್ಮ ಕಣ್ಣೆದರಿಗೆ ನಾಲ್ಕು ನಾಲ್ಕು ಐದೈದು ಕರಡಿಗಳು ಹೊಂಟಾವ. ಒಂದಕ್ಕಿಂತ ಒಂದು ಬಣ್ಣ ಬೇರೆ ಬೇರೆನೆ, ಒಂದು ಕೆಂಪ, ಒಂದು ಕಪ್ಪ, ಒಂದು ಒಂದು ಹಳದಿ, ನೀಲಿ. ಹಳದಿ ಅಂದರೆ ಬಂಗಾರ, ಕೆಂಪು ಅಂದರೆ ಮೈ. ಇಲ್ಲ ಚಲೋ ಇಲ್ಲ ಇವೆಲ್ಲ, ಇಂಥವೆಲ್ಲ ಹೊಂಟಾವ. ಈಗ ಅವು ಅವತರನ್ನ ತಂದ ಸುಖ ಪಡಬೇಕಂತ ಹೋದ, ಅವು ಇವನು ಬಿಡಲಿಲ್ಲ, ಅವು ಹೊರಗೆ ಬರಲಿಲ್ಲ, ಹರ್ಕೊಂಡು ಹೊಂಟ. ಕಾಲದ ಮಧ್ಯ ಪ್ರಪಂಚದ ಕರಡಿಯ ಕೈಯೊಳಗೆ ಸಿಕ್ಕು ಮನುಷ್ಯ ಹರ್ಕೊಂಡು ಹೊರಟ. ಅದಕ್ಕೆ ಅಲ್ಲಮ ಪ್ರಭುಗಳು ಬಹಳ ಚಲೋ ಹೇಳಿದರು, ಒಬ್ಬೊಬ್ಬರು ಒಂದೊಂದರಾಗ ಸಿಕ್ಕು ಹಾದರು ಈ ಜಗತ್ತು. ಎಷ್ಟು ಚಂದ ಹೇಳ್ತಾರೆ. ಕಾಮ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ತಮಂಥ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ. ಏನು ಮಜಾ ಮಜಾ ಹೇಳ್ತಾರೆ. ನೀ ಗುರಿಯಾಗಿ ಲಯವಾಗಿ ಹೋದವರನ್ನು ಒಬ್ಬರನ್ನು ಕಾಣೆ ಗುಹೇಶ್ವರ. ಅದನ್ನು ಹಿಡಿದು ಲಯ ಆಗೇ ಹೋದರೆ ಜಗತ್ತಿನ ಜನ ಅದಕ್ಕಾಗಿ ಬಡದಾಡಿ ಬಡದಾಡಿ ನೂರು ವರ್ಷ ಬಡದಾಡಿ ಹೋದೇವೆ ವಿನಃ ನಾವು ಸ್ವತಂತ್ರವಾಗಿ ಜಗತ್ತನ್ನು ಅನುಭವಿಸಿ ಆನಂದ ಪಡಲಿಲ್ಲ, ಸ್ವಾತಂತ್ರ್ಯ ಅನುಭವಿಸಲಿಲ್ಲ. We are not free in this world. ಎಲ್ಲದ ನಾವೆಲ್ಲರೂ ಬಂಧಿತರು ಬಂಧಿತರು ಬಂಧಿತರು. ಎಂಥದರಾಗ ಈ ಬಂಧನಂತದ ಅಲ್ಲ, ಈ ಬಂಧನದ ಸ್ವರೂಪ ಹೆಂಗದ ಅದನ್ನು ಹೇಳ್ತಾನೆ. ನಾವು ಅಕಸ್ಮಾತ್ ವಿಷಯಗಳನ್ನು ಬಿಟ್ಟೇವಿ ಅಂತ ಇಟ್ಟುಕೊಳ್ಳಿ, ಆದರೂ ಬಿಡೋದಿಲ್ಲ. ಇದು ಎರಡನೇದ್ದು. ಏನೋ ಪ್ರಯತ್ನ ಮಾಡಿ ಇದನ್ನು ಬಿಟ್ಟು ಬಿಟ್ಟೇವಿ, ಬಾಟ್ಲಿ ಬಿಟ್ಟು ಬಿಟ್ಟೇವಿ ಅಂತ ಇಟ್ಟುಕೊಳ್ಳಿ. ವಿಷಯಾ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ. ನಾವು ಆ ಬಾಟ್ಲಿಯನ್ನು ದೂರ ಸರಿಸಿ ಬಿಟ್ಟೇವಿ. ನಮಗನಿಸ್ತದ ಇಂದ ನಾವು ಬಿಟ್ಟೇವಿ ಅಂತ. ಅದು ಬಾಟ್ಲಿ ಏನು ಮಾಡ್ತದ ಗೊತ್ತೇನು ಹೇಳ್ತಾನ ಗುರು, ಹೇಳ್ತಾನ. ಅದೇನು ಮಾಡ್ತದೆ? ಅದು ಹೊರಗೆ ದೂರ ಇರ್ತದೆ, ಅದು ಇನ್ನೊಂದು ಕೆಲಸ ಮಾಡ್ತದೆ. ಅದು ದೂರ ಇದ್ದು ಅದು ಸೂಕ್ಷ್ಮವಾಗಿ ಮನುಷ್ಯನೊಳಗೆ ಹೊಕ್ಕು ಬಿಡ್ತದೆ. ಅದ ಅದು ದೂರದ ಮುಂಬೈದಾಗದ ಬಾಟ್ಲಿ ಊರಿಗೆ ಬಂದಾನ ಇನ್ನು ಕುಡಿಬಾರದು ಅಂತ. ಅದು ಬಾಟ್ಲಿ ಹೆಂಗೆ ಬಂದದ? ಇವನು ಬೆನ್ನತ್ತಿ ಬಂದು ಒಳಗೆ ಸೇರ್ಯದ, ಅದ ಹೊರಗಿಲ್ಲ, ಒಳಗೆ ಸೇರ್ಯದ. ಮನ್ಯಾಗ ಬಂದು ಹಿಂಗೆ ತಾಯಿ ಒಂದಿಟ್ಟು ಹಾಲಿನ ಬಟ್ಲ ಹಿಂಗಿಟ್ಲು ಅಂದ್ರೆ ಅವನಿಗೆ ಅದು ನೆನಪಾಗಕ್ಕೆ ಶುರುವಾಗ್ತದೆ.
ಅಲ್ಲಿ ಏನು ಮಾಡಿ ಬಂದಿದ್ದಲ್ಲ ಅದು ನೆನಪಾಗಿ ಶುರುವಾಗಿ. ಈಗ ಕುಡಿಯೋದು ಯಾವುದೋ ಹಾಲ, ಆದರೆ ಹಾಲು ಕುಡಿಯುವಾಗ ಮನುಷ್ಯನೊಳಗಿರುವ ಬಾಟ್ಲಿ ನೆನಪಾಗ್ತದೆ. ಅಂದ್ರೆ ನೆನಪಿನ ರೂಪದಾಗ ವಿಷಯ ಒಳಗೆ ಹೊಕ್ಕು ಬಿಡ್ತದೆ ಅಷ್ಟೆ. ಅದು ಒಳಗೆ ಹೊರಗೆ ಬಿಡಿಸಿದರೂ ಸಹಿತ ಒಳಗೆ ಹೋಗ್ತದೆ. ಒಂದು ಶ್ರೀಮಂತರ ನಾಯಿ ಇತ್ತು. ಇದು ನಾಯಿ ಕಥೆ, ಚಲೋ ಕಥೆಗಳು, ಪ್ರಾಣಿಗಳದ್ದ ಚಲೋ ಮನುಷ್ಯರಕ್ಕಿಂತ. ಮನುಷ್ಯರದಾದ್ರೆ ಅವ ಯಾರು, ಎಲ್ಲಿ ಹುಟ್ಟಿದ್ದ, ಹೆಂಗಿದ್ದ, ಏನಿದ್ದ ಶುರುವಾಗ್ತದೆ. ನಾಯಿ ಅಂದ್ರೆ ನಾಯಿ. ಅದಕ್ಕೆ ಇಂಥದೊಂದು ನಾಯಿ, ಅದು ದೊಡ್ಡವರ ನಾಯಿ, ಶ್ರೀಮಂತರ ನಾಯಿ. ಏನು ಅವರು ಬ್ರೆಡ್ ಹಾಕ್ತಿದ್ರು, ಬಿಸ್ಕಿಟ್ ಹಾಕ್ತಿದ್ರು, ಬಟರ್ ಹಾಕಿ ಅಂದ್ರೆ ಬೆಣ್ಣೆ ಹಚ್ಚಿ ಬ್ರೆಡ್ ಹಾಕ್ತಿದ್ರು. ಏನು ಮಸ್ತ್ ಇಟಾಲಿಯಿಂದ ಡಾಗ್ ಫುಡ್ ಅಂತ ತಂದಿದ್ರು, ಜಪಾನ್ದಿಂದ ತರಿಸಿದ್ರು. ನಾಯಿ ತಿಂದು ತಿಂದು ಮಸ್ತಾಗಿತ್ತು, ಏನೂ ಕೊರತೆನೇ ಇರಲಿಲ್ಲ. ಹಂಗೆ ದಿನ ಒಂದು ಸಲ ಸಾಬೂನು ಹಚ್ಚಿ ಸ್ನಾನ, ನಾಯಿ ಸಾಬೂನು ಅಂತ ಬಂದಾವ, ನಿಮಗೆ ಗೊತ್ತಿಲ್ಲ. ಅಂಥ ಸಾಬೂನು ಬಂದು ಅವೆಲ್ಲ ಸ್ವಚ್ಛ ಮಾಡ್ತಾವೆ. ಆ ಬಳಿಕ ಅವಕ್ಕೆ ಜೀಕಳಿ ಹಾಕಿರ್ತಾರೆ, ಏನು ಮಸ್ತ್ ನೋಡ್ಬೇಕು. ಸ್ನಾನ ಮಾಡಿಸ್ತಾರೆ, ಬಿಸಿ ನೀರ, ಅದಕ್ಕೆ ಹೆಚ್ಚು ಬಿಸಿ ಅಲ್ಲ, ಹೆಚ್ಚು ತಂಪಲ್ಲ. ಅದು ನಾಯಿ ಮುಂಜಾನೆ ದಾರಿ ಕಾಯ್ತಿರ್ತದ, ನನ್ನ ಸ್ನಾನ ಮಾಡಿಸ್ತಾರಂತೆ, ಅಷ್ಟು ಮಜಾದಾಗಿಟ್ಟಿದ್ದ. ಆ ಬಳಿಕ ಒಂದಿಷ್ಟು ಅತ್ತರ ಹಾಕ್ತಿದ್ದ, ಸ್ವಚ್ಛ ನಾಯಿ ಸುವಾಸ್. ಇಂಥದ್ದೊಂದು ನಾಯಿ ಸಾಕಿದ್ದ. ಅದಕ್ಕೆ ಹೊರಗಿನ ಜಗತ್ತೇ ಅದಕ್ಕೆ ಗೊತ್ತಾಗದಂಗೆ ಮಾಡಿದ್ದ. ಒಂದು ದಿವಸ ನಾಯಿ ತಗೊಂಡು ಹೊರಟ, ಸುಮ್ಮನೆ ತಿರುಗಾಡಿಸ್ಕೊಂಡು ಬರೋಣ ಅಂತ ಹೊರಟ. ಅದು ಹಳ್ಳಿ ಊರ, ಹಳ್ಳಿಗೆ ಬಂದಿದ್ದ. ಬಿಡುವಿನ ಸಮಯಕ್ಕೆ ಒಂದಿಷ್ಟು ಹಳ್ಳಿಯಾಗಿರಬೇಕು ಅಂತ ಬಂದಿದ್ದ. ಅವನದೊಂದು ಸುಂದರ ತೋಟ, ತೋಟದಾಗ ಮನೆ, ಅಲ್ಲಿದ್ದ. ನಾಯಿ ತಗೊಂಡು ಬಂದಿದ್ದ. ಆ ನಾಯಿ ತಗೊಂಡು ತಿರ್ಗಾಡಕ್ಕೆ ಹೊಂಟ. ಇಲ್ಲಿ ಬೇರೆ ಬೇರೆ ಕಾಣಕ್ಕೆ ಶುರುವಾಯಿತು ನಾಯಿಗೆ. ಶಹರದಾಗಿಂದ ಏನೂ ಕಾಣಲಿಲ್ಲ ಅದಕ್ಕೆ. ಅಲ್ಲಿ ಬ್ರೆಡ್ಡ, ಬಿಸ್ಕಿಟ, ಅವು ಇವು ಏನು ಮಸ್ತಾಗಿ ಅಲ್ಲಿ ಕಾಣಿಸ್ತಿದ್ದು ಎಲ್ಲ ಕಡೆ, ಇಲ್ಲಿ ಕಾಣಲಿಲ್ಲ. ಮನ್ಯಾಗ ಅಷ್ಟೆ. ತೋಟದಾಗ ಹಿಂಗೆ ತಿರುಗಾಡುವಾಗ ಎಲ್ಲ ಕಾಣಕ್ಕೆ ಶುರುವಾದವು. ಇಲಿ, ಮೊಲ ಇಂಥವೆಲ್ಲ ಕಾಣಕ್ಕೆ ಶುರುವಾದವು.
ಆ ಬಳಿಕ ಇವ ಕೈಯಾಗ ಹಿಡ್ಕೊಂಡು ತಿರುಗಾಡ್ತಿದ್ದ. ಅಲ್ಲಿಂದ ಹಾಗೆ ಹೋಗುದ್ರಾಗ ದಾರಿಯೊಳಗೆ ಒಂದು ಎಲುವಿನ ತುಣುಕು ಬಿದ್ದಿತ್ತು. ಅದು ನೋಡ್ತಲ್ಲ, ಹಿ ಫರ್ಗಾಟ್ ಹಿಮ್ಸೆಲ್ಫ್, ಮರ್ತ್. ನಾನು ಶ್ರೀಮಂತ ನಾಯಿ ಅನ್ನೋದನ್ನೇ ಮರ್ತಿ. ಅದು ಅಂತೂ ಎಂಥ ವಸ್ತು ನಾ ಕಳ್ಕೊಂಡಿದ್ದೆ ಇಷ್ಟು ವರ್ಷಗಳ ಕಾಲ. ನಮ್ಮ ಮಾಲೀಕ ನನಗೆ ಮೋಸ ಮಾಡಿಬಿಟ್ಟ. ಏನು ವಸ್ತು, ಎಂಥದು ಅದ್ಭುತ ಅಂದ ನಾಯಿ. ಆ ಬಳಿಕ ಅದನ್ನು ಸಶಕ್ತ ಮೊದಲೇ ಇವನ್ನ ಜಗ್ತು ಆ ಕಡೆ. ಅದನ್ನು ಇವ ನೋಡ್ದ, ಇನ್ನು ಇದರ ಕಡೆ ಹೋಗ್ತದ ನಾಯಿ, ಇನ್ನು ಬಿಡುವುದಿಲ್ಲ ಇದು ಅಂತ ತಿಳ್ಕೊಂಡು ತನ್ನ ಶಕ್ತಿ ಎಷ್ಟದ ಅಷ್ಟು ಬಳಸಿಕೊಂಡು ಆ ನಾಯಿ ಹಿಂತಿರುಗಿ ತಗೊಂಬಂದ. ನಾಯಿ ಬಂತು ಹಿಂದೆ, ಆದರೆ ಅದು ಎಲುವ ತಲೆಯಾಗ ಹೊಕ್ಕಿತ್ತು. ಎಲುವು ಬಿಟ್ಟು ತಂದ, ಆದರೆ ಇವ ಏನೋ ಬಿಡಿಸಿ ತಂದ, ಆದರೆ ಅದು ಹೊರಗೆ ಉಳಿಲಿಲ್ಲ, ಒಳಗೆ ಹೊಕ್ಕಿತ್ತು. ವಿಷಯಾ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನ ರಸವರ್ಜಂ. ಒಳಗೆ ರಸ ಇತ್ತು, ಎದರಾಗ ಮನುಷ್ಯನಾಗ ಹೊಕ್ಕಿತ್ತು. ಮನೆಗೆ ಬಂತು, ತಲೆಯಾಗ ಬರೀ ಅದೇ ಸುತ್ತಿತ್ತು, ಏನಿಲ್ಲ ಬರೀ ಅದೇ. ನೀವು ನಾಟಕ ಮಸ್ತಾಗಿ ಸಿನಿಮಾ ನೋಡಿ ಬಂದ ಬಳಕ ಅದೇ ಸುತ್ತಿರೋದಿಲ್ಲ, ಆಗೋದಿಲ್ಲ. ಮಲಗಿದರೂ ಅದೇ, ಎದ್ದರೂ ಅದೇ. ಹಂಗೆ ಅದು ಬಂತು ಅವನಿಗೆ. ಅದರದ್ದು ಹೋಗುವಾಗ ಏನು ಹುರುಪ್ಲೆ ಹೋಗಿತ್ತು ಎಲ್ಲ ಕಡೆ, ಬರಾಗ ಅದು ಕಾಲು ಎಳ್ಕೋತ ಕಾಲು ಎಳ್ಕೋತ ಬರಾಕತ್ತಿತ್ತು. ಅವಾಗ ಆಶ್ಚರ್ಯ ಆಯಿತು, ಹೋಗಾಗ ಮುಂದೆ ಮುಂದೆ ಹೋಗ್ತಿತ್ತು, ಮನೆ ಕಡೆ ಬರಾಗ ಯಾಕೆ ಹಿಂದೊಂದು ಉಳ್ಯಾಕತ್ತದ, ಪಾಪ ಇವನಿಗೆ ಗೊತ್ತಿಲ್ಲ ಅದರ ತಲೆಯಾಗ ಏನು ಹೊಕ್ಕದ ಅಂತ. ಮನೆಗೆ ತಗೊಂಡು ಬಂದ, ಅದರದ್ದು ಕಣ್ಣಿನ ಎದುರ ಅದೇ ಕಾಣ್ತಿತ್ತು. ಅವ ಮಸ್ತಾಗಿ ಸ್ನಾನ ಮಾಡಿಸಿದ. ಅವ ಆತರ ಸ್ನಾನದ ಕಡೆ ಲಕ್ಷ್ಯ ಇರಲಿಲ್ಲ, ಅದೇ ಇತ್ತು ತಲೆಯಾಗ. ಎಲ್ಲ ಮಾಡಿ ಶಿಸ್ತು ಮಾಡಿ ಸುವಾಸನೆ ಮಾಡಿ ಅದಕ್ಕೆ ಮಸ್ತಾಗಿ ಬಿಸ್ಕಿಟ್ ಹಾಕಿದ. ಪಾರ್ಲಿ ಬಿಸ್ಕಿಟ್, ಬ್ರಿಟಾನಿಯಾ ಅಂಥ ಬಿಸ್ಕಿಟ್ ಹಾಕಿದ. ಅದು ಮೂಸಿ ನೋಡಲಿಲ್ಲ.
ಎಲ್ಲಿ ಅದು ಕಾಣಿಸ್ತಿತ್ತು ಬಿಸ್ಕಿಟು, ಅದರ ಮಗ್ಗಲ ಅದು ಕಾಣಿಸಕ್ಕೆ ಶುರುವಾಯ್ತು. ಅಲ್ಲಿ ನೋಡಿ ಬಂದಿದ್ದು ಅದಿಲ್ಲ, ಆದರೆ ಕಾಣಿಸ್ತದೆ. ಯಾಕೆ? ತಲೆಯಾಗ ಹೊಕ್ಕದ. ಹೊರಗಿನ ವಸ್ತು ಬಿಡಬಹುದು, ಆದರೆ ಒಳಗೆ ಹೊಕ್ಕ ಬಳಕ ಬಿಡೋದು ಹೆಂಗೆ ಸಾಧ್ಯದ? ವಿಷಯಾ ವಿನಿವರ್ತಂತೆ ನಿರಾಹಾರಸ್ಯ ದೇಹಿನಃ. ಹೋಗ್ತವ. The objects of sense turn away from us if we renounce them. But in our mind remains the taste for them. ನೋಡಬೇಕು ಹೆಂಗಾಗ್ತದೆ. ಅದು ಹೊರಗಿರ್ತದೆ, ಆದರೆ ಅದರದ್ದು ಒಳಗೆ ಸೇರ್ತದೆ, ಅದರ ಬಯಕೆ ಒಳಗೆ ಸೇರ್ತದೆ, ಒಳಗೊಂದು ಕಾಣಕ್ಕೆ ಶುರುವಾಗ್ತದೆ. ಅವಾಗ ತಲೆಯಾಗ ತುಂಬಿ ಬಿಡ್ತದೆ, ಅದು ತಲೆ ತುಂಬಿ ಬಿಡ್ತದೆ. ನಾಯಿಗೆ ರುಚಿನೇ ಹತ್ತಲ್ದು ಇಲ್ಲ. ಎಷ್ಟು ಮಜಾ ಇಲ್ಲ ಕಥೆ ಅದು. ಏನದು ಕಥೆ ಬರೆದಾರ, ಯಾರು ಬರ್ದಾರ? ಯಾರೂ ಬರ್ದಲ್ಲ, ಅದು ಅದ ಅಷ್ಟೆ. ಅದು ಯಾರು ಬರೀತಾರೆ ನಾಯಿ ಕಥೆ? ಯಾರು ಬರೀ? ಪಾಪ ಅದು ಎದುರಿಗೆ ಅವ ಶ್ರೀಮಂತ ಇಟ್ಟಾನ, ಅದರ ಲಕ್ಷಣ ಇಲ್ಲ ಅದರ ಕಡೆ. ಬಂದ ನೋಡ್ದ, ತಿಂದೇ ಇಲ್ಲ. ಅದು ಸಣ್ಣ ಮುಖ ಮಾಡಿಕೊಂಡು ಕುಂತಿತ್ತು, ಆ ಕಡೆ ಮುಖ ಮಾಡಿ, ಯಾಕಡೆ. ಎಷ್ಟು ವಿಚಿತ್ರ. ನಮ್ಮದು ಹಂಗದ, ಈಗ ಕುಂತೇವಲ್ಲ, ನಮ್ಮ ಮುಖ ಎಲ್ಲೆಲ್ಲೋ ಇರ್ತದಷ್ಟು. ನನ್ನ ಮುಖ ಒಂದು ಕಡೆ, ನಿಮ್ಮ ಮುಖ ಒಂದು ಕಡೆ, ಎಲ್ಲೆಲ್ಲಿ ನೋಡ್ಯಾವಲ್ಲ ಅವೆಲ್ಲ ತಲೆ ಆಗ ಅಷ್ಟೆ. ಪ್ರಪಂಚ ಇದು ಹೊರಗಲ್ಲ, ಒಳಗೆ ಸೇರ್ತದೆ. ಹೊರಗೆ ಅಷ್ಟೇ ಇತ್ತು ಅಂದ್ರೆ ಅದನ್ನು ತೆಗೆದ ಬಳಿಕ ಅದು ಪಾರಾಗ್ತಿತ್ತು, ಹಂಗಾಗಿಲ್ಲ. ಅದು ಕರಡಿದೊಂದು ಬೇರೆ, ಕರಡಿ ಬಿಡಿಸಿ ಬಿಟ್ಟರೆ ಕರಡಿ ಬರುವುದಿಲ್ಲ ಬೆನ್ನತ್ತಿ. ಇದು ಹಂಗಲ್ಲ, ಇದು ಬಿಡಿಸಿದ ಬಳಕನೇ ಹೆಚ್ಚು ಒಳಗೆ ಸೇರಕ್ಕೆ ಶುರುವಾಗ್ತದೆ. ಎರಡು ಮಜಾ ಇಲ್ಲ ಇವು ಕಥೆಗಳು. ರಸವರ್ಜಂ, ರಸ ಉಳಿತದ ಒಳಗೆ, ಅದರದ್ದು ಧ್ಯಾನ ಶುರುವಾಗ್ತದೆ, ಅದೇ ಭಾವ ಬರ್ತದೆ, ಅದೇ ಮೂರ್ತಿ ಮೂಡ್ತದೆ, ಅದು ಸುಖ ಅನ್ಸಕ್ಕೆ ಶುರುವಾಗ್ತದೆ, ಅದು ಬೇಕು ಅನ್ಸಕ್ಕೆ ಶುರುವಾಗ್ತದೆ, ಅದು ಇಲ್ಲ ಅಂದ್ರೆ ಏನೂ ಅರ್ಥ ಇಲ್ಲ ಜೀವನಕ್ಕೆ ಅನ್ಸಕ್ಕೆ ಶುರುವಾಗ್ತದೆ. ಅದು ಹುಡುಗರ ಕಡೆಯಿಂದ ನೀವು ಒತ್ತಾಯ ಮಾಡಿ ಬಿಡಿಸ್ರಿ, ಹೆಂಗಾಗ್ತವೆ ಹುಡುಗರಿಗೆ, ಹೆಂಗಾಗ್ತದೆ? ಮುದುಕರಂತ ಇಟ್ಕೊಳ್ಳಿ. ಡಾಕ್ಟ್ರೇ ಹೇಳ್ತಾರೆ, ನಾಳೆಯಿಂದ ನೀ ಚಹಾ ಕುಡಿಬೇಡ, ಇಲ್ಲಿಕಂದ್ರೆ ನೀ ಹೋಗ್ತಿ ಇನ್ನ.
ಸಕ್ಕರೆ ಭಾಳ ಆಗ್ಯದ, ಚಹಾ ಕುಡಿಬೇಡ. ಇವ ಬಿಟ್ಟ. ಮನ್ಯಾನವ್ರು ಏನು ಮಾಡಿದರು, ಅದನ್ನು ಇವಾಗ ಸಿಗಲಾರ್ದಂಗೆ ತೆಗೆದಿಟ್ರು. ಇವಾಗ ಚೈನನೇ ಇಲ್ಲ. ಚೈನ್ ಅನ್ನೋದೆಲ್ಲ ಹಳ್ಳ್ಯಾಗ ಅಂತಾರೆ, ಚೈನ್ ಅಂತಾರೆ. ಅಂದ್ರೆ ಒಟ್ಟ ಮನಸ್ಸಿಗೆ ಸಮಾಧಾನ ಇಲ್ಲ. ಹಿಂಗ್ಯಾಕಾಗ್ಯದ ಅಂತ ಅವರು ಕೇಳ್ತಾರೆ. ಏನಾದರೂ ತಗೋ, ಈ ಪಲ್ಯ ತಿನ್ನು. ಅವ ಅಂತಾರೆ, ಯಾವ ಪಲ್ಯ ತಗೊಂಡು ಏನು ಮಾಡು, ನೀರು ಕುಡಿ. ನೀರು ಏನು ಕುಡಿತಾನೆ? ಎಲ್ಲ ಹೇಳಕತ್ಯಾರು, ಇದನ್ನು ತಗೋ, ಅದನ್ನು ತಗೋ, ಅದನ್ನು ತಗೋ. ಮತ್ತು ಎಂಥವು ಹೇಳ್ತಾರಂದ್ರೆ ಒಂದರಾಗ ಸಿಹಿ ಇಲ್ಲ, ಅವೆಲ್ಲ ಹೇಳ್ತಾರೆ. ಅವನ ತಲೆಯಾಗ ಹೊಕ್ಕದ ಟೀ, ಚಹಾ ಹೊಕ್ಕದ. ಡಾಕ್ಟ್ರೇ ಬ್ಯಾಡ ಅಂತ ಹೇಳ್ಯಾರ, ಮನ್ಯಾನವರು ಕೊಡಲ್ರು. ಹೆಂಗಾಗಿರಬೇಡ ತಾಪ. ಅವಾಗ ಅವ ವಿಚಾರ ಮಾಡ್ದ, ಹಿಂಗಾದ್ರೆ ಚಲೋ ಆಗೋದಿಲ್ಲ. ನಿದ್ರ್ಯಾಗ ಕುಡಿಯಕ್ಕೆ ಶುರು ಮಾಡ್ದ. ಮನುಷ್ಯನಾಗ ಮನುಷ್ಯನಾಗೆ ಕಾಫಿ ಮಾಡವ, ಮನುಷ್ಯನಾಗೆ ಚಹಾ ಮಾಡವ, ಮಸ್ತಾಗಿ ಕುಡಿಯವ. ಕನಸ ಚಹಾ ಏನು ಮಾಡ್ತು ಅಂದ್ರೆ ಹೊರಗೆ ಹೋಯ್ತು, ಒಳಗೆ ಸೇರ್ತದ. ಎದ್ದು ನೋಡ್ತಾನ, ಮಸ್ತಾಗಿ ಚಹಾ ಕುಡ್ದದ್ದ, ಹೊರಗೆ ಏನಿಲ್ಲ. ಹಿಂಗಾಗ್ತದ, ಹೊರಗಿಂದ ಹೋಗ್ತದ, ಒಳಗೆ ಹೊಕ್ಕು ಉಳಿತದ. ಹಾಗೆ ನಾವು ಪ್ರಪಂಚ ಪ್ರಪಂಚ ಒಮ್ಮೆ ಬಿಟ್ಟು ಬಿಡ್ತೇವೆ, ಅದರ ಒಳಗೆ ಹೊಕ್ಕು ನಮ್ಮನ್ನು ಪ್ರಾಪಂಚಿಕರನ್ನಾಗಿ ಮಾಡಿಬಿಟ್ಟಿರ್ತದೆ. ಇದು ಪ್ರಪಂಚದ ಎರಡನೇ ರೂಪ. ಮೊದಲನೇದ್ದು ಬಾಹ್ಯ ಪ್ರಪಂಚ, ಆ ಬಳಿಕ ಎರಡನೇದ್ದು ಆಂತರಿಕ ಪ್ರಪಂಚ. ಒಂದು ಹೋದರೂ ಸಹಿತ ಎರಡನೇದು ಬಿಡೋದಿಲ್ಲದ, ಎರಡನೇದ್ರಾಗ ಸಿಕ್ಕ ಹಾಕ್ಕೊಳ್ತೇವಿ. ಎರಡನೇದ್ರಾಗ ಆಗೋದಿಲ್ಲೇನು? ದೇಹ ಬಿಟ್ಟು ಹತ್ತಿಪ್ಪತ್ತು ವರ್ಷ ಆಗಿರ್ತದೆ. ಅವ್ರದ್ದು ನೆನಪ ಬಂದ್ರೆ ಕಣ್ಣಾಗ ನೀರು ಬರಕ್ಕೆ ಶುರುವಾಗ್ತದೆ. ಯಾಕೆ? ಅವರಿಲ್ಲ, ಆದರೆ ಮನುಷ್ಯನಾಗ ಅದಾರ ಅಷ್ಟೆ, ಮನುಷ್ಯನಾಗ ಅದಾರ. ಒಬ್ಬ ಮುದುಕ ಹೋಗಿದ್ದ, ಲಗ್ನ ಅಕ್ಷತ ಹಾಕಕ್ಕೆ ಹೋಗಿದ್ದ ಮುದುಕ. ಸರಿಯಾಗಿ ಕಾಣಿಸ್ತಾನೆ ಇಲ್ಲ, ಅಷ್ಟು ವಯಸ್ಸಾಗ್ಯದ. ಅಕ್ಷತ ಕೊಟ್ರ ಕಣ್ಣ ಕೈಯಾಗ ವಧುವರ್ನ ಕೂಡ್ಸ್ಯಾರ, ಅವ್ರ ಮೊಮ್ಮಕ್ಕಳು ಮರಿಮಕ್ಕಳು ಇವನ ಕೈಯಾಗ ಅಕ್ಷತಾ ಕೊಟ್ಟಾರ. ಹಿಂಗೆ ಇನ್ನು ಹಾಕಬೇಕಲ್ಲ, ಹಾಕು ಅಂದರು ಸತ್ ಸುತ್ತಮುತ್ತ ಕುಂತವ್ರು. ಅವ ಕಣ್ಣಾಗ ನೀರ ಬಂತು. ಯಾಕೆ ಅಳ್ತೀಯ ಅಂತ ಕೇಳಿದರು. ಅವಾಗ ಹೆಂಗಾಗಿತ್ತು ಅಂದ್ರೆ ತಾನೇ ಕುಂತಂಗಾಗಿತ್ತು.
ಆವಾಗಿನ ನೆನಪಾಗಿತ್ತು. ಐವತ್ತು ವರ್ಷದ ಹಿಂದೆ ನಾನು ಹಿಂಗೆ ಕೂತಿದ್ದೆ, ಅವರು ಹಿಂಗೆ ಇದ್ದರು, ಏನು ಮಾಡೋದು, ಮೂವತ್ತು ವರ್ಷದ ಹಿಂದೆ ಅವರು ದೇಹ ಬಿಟ್ರಲ್ಲ ಅಂತ ಕಣ್ಣೀರ ಬಂದಿತ್ತು. ಇವ್ರು ತಿಳ್ಕೊಂಡಾರ ಮೊಮ್ಮಕ್ಕಳು ನೋಡಿ ಸಂತೋಷ ಆಗಿ ಬಂದದಂತ ಅವಾಗ ಹಿಂದಿನ ನೆನಪು ಹಾಗೆ. ಎಲ್ಲೆದ ಹೇಳಿ.